ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ವಾಕಿಂಗ್ ಹೋಗ್ತಾ ಇದ್ದೇನೆ. ಫಾಸ್ಟ್ ಫಾಸ್ಟ್ ವಾಕಿಂಗ್ ಹೋಗ್ತೇನೆ. ವೇಗದ ನಡಿಗೆ ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಅಂತೆ. ಸ್ಲೋ ಹೋದರೆ ಏನು ಪ್ರಯೋಜನ ಇಲ್ಲ. ರೂಢಿ ಆಗಿಬಿಟ್ಟಿದೆ ವಾಕಿಂಗ್ ಹೋಗೋದು. ಈ ವಿಡಿಯೋ ಮಾಡ್ಕೊಳ್ತಾ ಹೋಗ್ಲಿಕ್ಕಾಗೋದಿಲ್ಲ, ಹೀಗೆ ತೋರಿಸೋಣ ನಮ್ಮ ವಿಡಿಯೋದಲ್ಲಿ ಅಂತ ಹೇಳಿ ಕ್ಯಾಪ್ಚರ್ ಮಾಡಿದೆ. ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎಚ್ಚರ ಆಯಿತು. ಐದು ಗಂಟೆಗೆ ಎಚ್ಚರ ಆದರೆ ಮತ್ತೆ ಹಾಗೆ ಲೇಟ್ ಆಗಲಿ, ಎಷ್ಟು ಬೇಗ ಎದ್ದು ಏನು ಮಾಡೋದು ಅಂತೇಳಿ ಹಾಗೆ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಎಚ್ಚರ ಆಗಿದ್ದು ಆರು ಹದಿನೈದು. ಹಾಗಾಗಿ ಇವತ್ತು ವಾಕಿಂಗ್ ಲೇಟು. ಆದರೂ ಏಳು ಗಂಟೆ ತನಕ ವಾಕಿಂಗ್ ಮಾಡಿ ಮನೆಗೆ ಹೋಗೋದು. ಆಲ್ಮೋಸ್ಟು ಒಂದು ಅರ್ಧ ಗಂಟೆ ಆಯಿತು ವಾಕಿಂಗ್ ಮಾಡಿ. ಅರ್ಧ ಗಂಟೆಗಿಂತ ಹೆಚ್ಚು ವಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಕಾಲು ನೋಯಿಸ್ತದೆ. ಸೊ ಈಗ ಮನೆಗೆ ಹೋಗೋಣ. ಬೆಳಿಗ್ಗೆ ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಕೇಳಿಸ್ತಾ ಇದೆಯಾ? ತುಂಬ ಫ್ರೆಶ್ ಫೀಲ್ ಆಗ್ತದೆ. ಯಾರು ಎಷ್ಟೇ ಹೊತ್ತು ಮಲ್ಕೊಂಡ್ರೂ ಹಕ್ಕಿಗಳೆಲ್ಲ ಯಾವ ಟೈಮಿಗೆ ಏಳಬೇಕು ಆ ಟೈಮಿಗೆ ಎದ್ದು ಅವ್ರ ಕೆಲಸ ಮಾಡ್ತಾ ಇರ್ತವೆ ಅಲ್ವಾ. ಸೂರ್ಯನೂ ಕೂಡ ಹಾಗೆ, ಪ್ರಕೃತಿಯ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲ ಕೂಡ ಹಾಗೆ. ಮನುಷ್ಯರು ಮಾತ್ರ ಆಳಸಿ, ನನಗೆ ಎಷ್ಟು ಮಲ್ಕೊಂಡ್ರೂ ಸಾಕಾಗೋದಿಲ್ಲ. ಸಿಗ್ತೇನೆ ಆಮೇಲೆ. ಇವತ್ತು ಬ್ರೇಕ್ಫಾಸ್ಟಿಗೆ ಉದ್ದಿನ ದೋಸೆ ಮತ್ತು ಮಶ್ರೂಮ್ ಬಾಜಿ. ಮಶ್ರೂಮ್ ಅಂದರೆ ಇದು ಬೇರಣಬೆ ಅಂತಾರಲ್ಲ, ಅದು ಮಳೆಗಾಲದಲ್ಲಿ ಸಿಗುವಂಥದ್ದು, ಪ್ಯಾಕೆಟ್ ಅಣಬೆ ಅಲ್ಲ. ಅದರ ಬಾಜಿ ಸ್ವಲ್ಪ ತಗೊಂಡು ಬಂದಿದ್ದರು. ಅದು ನಿನ್ನೆ ನಿನ್ನೆ ರಾತ್ರಿಯೇ ಬಾಜಿ ಮಾಡಿಟ್ಟಿದ್ದೆ. ಯಾಕಂದರೆ ರಾತ್ರಿಯೇ ಬಾಜಿ ಮಾಡಿಟ್ಕೊಂಡ್ರೆ ತುಂಬ ಟೇಸ್ಟ್ ಆಗಿರ್ತದೆ ಬೆಳಿಗ್ಗೆ. ಬೆಳಿಗ್ಗೆ ಅಷ್ಟಷ್ಟೊತ್ತಿಗೆ ಮಾಡ್ಕೊಂಡು ತಿಂದರೆ ಅಷ್ಟು ರುಚಿ ಅನಿಸೋದಿಲ್ಲ. ಹಾಗಾಗಿ ಮಶ್ರೂಮ್ ಯಾವಾಗಲೇ ತಂದರೂ ಕೂಡ ಬಾಜಿನ ಮೊದಲನೇ ದಿನ ರಾತ್ರಿಯೇ ಮಾಡೋದು, ನೆಕ್ಸ್ಟ್ ಡೇ ಉದ್ದಿನ ದೋಸೆ ಮಾಡಿ ಅದ್ರ ಜೊತೆ ತಿನ್ನೋದು. ಹಾಗಾಗಿ ಇವತ್ತು ಬೆಳಿಗ್ಗೆ ಅಷ್ಟು ಗಡಿಬಿಡಿ ಇಲ್ಲ, ಯಾಕಂದರೆ ಬಾಜಿನೂ ಮಾಡಿ ಆಗಿದೆ. ಉದ್ದಿನ ದೋಸೆ ಸ್ನಾನ ಮುಗಿಸಿ ಬಂದಿದ್ದಾಯಿತು. ಈಗ ದೇವರಿಗೆ ನಮಸ್ಕಾರ ಮಾಡಿ ನನ್ನ ಮಗಳಿಗೆ ಜಡೆ ಹಾಕಬೇಕು. ಲೇಟ್ ಆಯಿತು, ಇವು ಎಂಟು ಗಂಟೆ ಹತ್ತು ನಿಮಿಷ ಇದೆ. ಬೇಗ ಬೇಗ ಅವಳಿಗೆ ರೆಡಿ ಮಾಡಿ ದೋಸೆ ಎಲ್ಲ ಮಾಡಿ ಸ್ಕೂಲಿಗೆ ಕಳಿಸ್ಬೇಕಲ್ವ. ಹಾಗಾಗಿ ಈಗ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತೇನೆ.
ಬೇಗ ಬೇಗ ದೋಸೆ ತೆಗೆಯೋಣ ಅಂತ ಹೇಳಿ ಎರಡು ತವೆ ಇಟ್ಟೆ. ಇಲ್ಲಾಂದರೆ ಲೇಟ್ ಆಗ್ತದೆ, ಒಂದೇ ಕ ತವೆಯಲ್ಲಿ ಇಟ್ಟರೆ ಲೇಟ್ ಆಗ್ತದೆ ಅಂಥೇಳಿ ಬೇಗ ಬೇಗ ಎಲ್ರಿಗೂ ದೋಸೆ ಮಾಡಿಕೊಟ್ಟೆ. ಉದ್ದಿನ ದೋಸೆ ಬಾಜಿ. ಇವತ್ತು ನಾನು ಮನೆ ಕೆಲಸ ಅಂದರೆ ಕಸ ಗುಡಿಸಿ ಬಟ್ಟೆ ಒಗೆದೆಲ್ಲ ಪೋಸ್ಟಿಗೆ ಹೋಗ್ತಾ ಇದ್ದೇನೆ. ಕರೆಂಟ್ ಒಂದಿರಲಿಲ್ಲ, ಹಾಗಾಗಿ ಮಸಾಲೆ ರುಬ್ಬಲಿಲ್ಲ, ಹಾಗೆ ಇದೆ. ಈಗ ರೆಡಿ ರೆಡಿ ಮಾಡಿಟ್ಟಿದ್ದೆ ಮಸಾಲೆ, ಅದು ರುಬ್ಬಲಿಲ್ಲ ಕರೆಂಟ್ ಇಲ್ಲ ಅಂಥೇಳಿ. ನಾನು ಪೋಸ್ಟಿಗೆ ಹೋಗಿ ಬರುವಷ್ಟರಲ್ಲಿ ನಮ್ಮ ಅತ್ತೆ ಮಶ್ರೂಮನ್ನು ಒಂದು ನಾಲ್ಕೈದು ಸಲ ವಾಶ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿಟ್ಟಿದ್ದರು. ನಾನು ಬಂದು ರವೆ ಮತ್ತು ಚಿಲ್ಲಿ ಪೌಡ್ರಿದ್ದು ಅದನ್ನ ಮಿಕ್ಸ್ ಮಾಡಿ ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಇಡ್ತಿದ್ದೆ, ಆದರೆ ಇವತ್ತು ಖಾಲಿಯಾಗಿತ್ತು. ಹಾಗಾಗಿ ಈಗ ಮತ್ತೆ ಹೊಸದಾಗಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾವಾಗಲೂ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಯಾವಾಗ ಯಾವಾಗ ಬೇಕು ಆವಾಗ ತೆಗೆದು ನಾವು ಪಟ ಪಟ ಮಾಡ್ಕೊಳ್ಬೋದು. ಇಲ್ಲಾಂದರೆ ರವೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಆಗ್ತದೆ. ಹಾಗೆ ಫ್ರೈ ಕೂಡ ಆಗ್ತಾಯಿದೆ ಒಂದು ಕಡೆ. ಈ ಮಶ್ರೂಮ್ ತುಂಬ ಕಾಸ್ಟ್ಲಿ. ಒಂದು ಮಶ್ರೂಮಿಗೆ ಎಂಟು ರೂಪಾಯಿ ಅಂದು ಎಂಟು ರೂಪಾಯಿ ಅಂತೆ. ಹಾಗಾಗಿ ಇದು ಆದರೆ ಎಲ್ರಿಗೂ ಬೇಡಿಕೆ ಇದೆ. ಮಳೆಗಾಲದಲ್ಲಿ ಮಾತ್ರ ಸಿಗೋದಲ್ವ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ತುಂಬ ಖುಷಿ ಆಗ್ತದೆ. ಹಾಗೆ ಫ್ರೈ ಕೂಡ ರೆಡಿ ಆಯಿತು. ನಮ್ಮ ಮನೆಯವರು ಎಲ್ಲರಿಗೂ ಇಷ್ಟ ಈ ಮಶ್ರೂಮ್ ಅಂದರೆ. ಪ್ಯಾಕೆಟ್ ಮಶ್ರೂಮು ತರ್ತೇವೆ, ಆದರೆ ಅದು ಇಷ್ಟೊಂದು ಟೇಸ್ಟ್ ಇರೋದಿಲ್ಲ. ಪೋಸ್ಟಿಗೆ ಕೂಡ ಹೋಗಿ ಬಂದಾಯಿತು. ಮನೆಗೆ ಬಂದು ಕರೆಂಟ್ ಒಂದಿರಲಿಲ್ಲ, ಪಟ ಪಟ ಬಂದ ತಕ್ಷಣ ಕರೆಂಟ್ ಬಂದಿತ್ತು. ಮಸಾಲೆ ಒಂದು ರುಬ್ಕೊಂಡು ಮತ್ತು ಬೇಗ ಬೇಗ ಮಶ್ರೂಮ್ ಫ್ರೈ ಕೂಡ ಮಾಡಿಕೊಂಡೆ. ನಮ್ಮನೆಯವರು ಊಟಕ್ಕೆ ಬರ್ತಾರೆ ಈಗ, ಹಾಗಾಗಿ ಬೇಗ ಬೇಗ ಮಾಡ್ಕೊಂಡು ಕೆಲಸ ಮಾಡಿಕೊಂಡು ಎಲ್ಲ ಕೆಲಸ ಮುಗೀತು. ಈಗ ಫ್ರೈ ಕೂಡ ಆಗ್ತಾಯಿದೆ, ಊಟ ಮಾಡಬೇಕೀಗ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಈಗ ಟೈಮು ಆರೂವರೆ. ನಾನು ಭಜನೆ ಎಲ್ಲ ಮುಗಿಸಿ ದೇವರಿಗೆ ದೀಪ ಹಚ್ಚಿ ಎಲ್ಲ ಆಯಿತು, ಈಗ ಬಂದೆ. ಈಗ ನನ್ನ ಮಗಳಿಗೆ ಸ್ಟಡಿಗೆ ಕೂತ್ ಕುಳ್ಸೋ ಟೈಮ್, ಅವಳು ಕೂತ್ಕೊಳ್ತಾಳೆ. ನನ್ನ ಮಗಳು ಈಗ ಹೋಮ್ವರ್ಕ್ ಮಾಡ್ಕೊಂಡು ಮಾಡ್ಲಿಕ್ಕೆ ಕೂತ್ಕೊಂಡಿದ್ದಾಳೆ. ಎಲ್ಲ ಹರಡ್ಕೊಂಡು ಕೂತ್ಕೊಳ್ತಾಳೆ. ಒಂದೊಂದೇ ಸಬ್ಜೆಕ್ಟ್ ತೆಗೆದು ಬರಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ ಅವಳು. ಎಲ್ಲ ಹರಡ್ಕೊಂಡು ಕೂತ್ಕೊಂಡು ಬರೀತಾ ಇದ್ದಾಳೆ. ಈಗ ಬರೆಯೋ ಟೈಮ್ ಅವಳದು. ಆಮೇಲೆ ಎಂಟು ಗಂಟೆ ನಂತರ ಓದ್ಕೊಳ್ತಾಳೆ. ಈಗೆಲ್ಲ ಬರೆದು ಮುಗಿಸ್ತಾಳೆ ಪಟ ಪಟ ಪಟನೆ. ಹಾಗೆ ಒಣಗಿದ್ದ ಬಟ್ಟೆ ಎಲ್ಲ ತೊಗೊಂಡು ಬಂದು ಎಲ್ಲ ಮಡಚಿಟ್ಟೆ. ಈಗ ಬಿಸಿಲು ಬಿದ್ದಿತ್ತು ಸ್ವಲ್ಪ, ಹಾಗಾಗಿ ಎಲ್ಲ ಬಟ್ಟೆನೂ ಒಣಗಿದು ಖುಷಿ ಆಗ್ತದೆ ಒಣಗಿದ ಬಟ್ಟೆ ಮಡಚಲಿಕ್ಕೆ. ಈಗ ಟೈಮು ಎಂಟು ಗಂಟೆ ಆಗ್ತಾ ಬಂತು. ನಾನು ಫ್ರಿಜ್ಜಲ್ಲಿದ್ದ ಹಾಲನ್ನು ಆವಾಗಲೇ ತೆಗೆದಿಟ್ಟು ಹೋಗಿದ್ದೆ. ಈ ಹಾಲಿನ ಕೆನೆ ನೋಡಿ, ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಹಾಲಿನ ಕೆನೆ ತುಂಬ ಚೆನ್ನಾಗಿ ಬರ್ತದೆ. ಅದು ತುಪ್ಪ ಮಾಡಲಿಕ್ಕೂ ಚಲೋ ಆಗ್ತದೆ. ಹದಿನೈದು ದಿನಕ್ಕೊಂದ್ಸಲ ತುಪ್ಪ ಆಗ್ತದೆ. ಹಾಗೆ ರಾತ್ರಿ ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತಿಕ್ಕೊಡ್ತಾ ಇದ್ದೇನೆ. ಡೈಲಿ ರೂಟೀನ್, ಊಟ ಮಾಡೋದು, ಪಾತ್ರೆ ತಿಕ್ಕೋದು.
ಹಾಗೆ ಮಜ್ಜಿಗೆ ಕೂಡ ಹಾಲು ಹೆಪ್ಪಾಕಾಯಿತು. ದಿನಾ ರಾತ್ರಿ ಪಾತ್ರೆ ತೊಳೆಯುವಾಗ ನಾನು ನೆಕ್ ಬ್ಯಾಂಡ್ ಹಾಕಿ ಸಾಂಗ್ ಕೇಳೋದು ರೂಢಿ ಮಾಡ್ಕೊಂಡಿದ್ದೇನೆ ಈಗ. ಹಾಗಾಗಿ ಸಾಂಗ್ ಕೇಳ್ತಾ ಕೆಲಸ ಮಾಡೋದು. ಹಾಗೆ ಗ್ಯಾಸ್ ಕೌಂಟ್ರ್ ಕೂಡ ಕ್ಲೀನ್ ಮಾಡಿಕೊಂಡೆ. ಇದಾಗಿತ್ತು ನಂದು ಬೆಳಗ್ಗಿಂದ ಮಾರ್ನಿಂಗ್ ಟು ನೈಟ್ ನನ್ನ ರೂಟೀನ್. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ, ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.